ನಮಸ್ಕಾರ ಗೆಳತಿಯರೇ, ಸಿರಿ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಡೈಲಿ ವ್ಲಾಗ್ಗಳನ್ನು ನೋಡಿ ತುಂಬಾ ಸಪೋರ್ಟ್ ಮಾಡಾಕ್ತೀರಿ, ಎಲ್ಲರಿಗೂ ಕೂಡ ಧನ್ಯವಾದಗಳು. ಇವತ್ತು ಕೂಡ ನನ್ನ ದಿನವನ್ನು ಅನೀಶ್ ಹೋದ್ಮೇಲೆ ಎಕ್ಸಸೈಸಿಂದ ಪ್ರಾರಂಭ ಮಾಡಾಕ್ತೀನಿ. ಮೊದಲಿಗೆ ಸೂರ್ಯ ನಮಸ್ಕಾರ, ಅದಾದಮೇಲೆ ಸ್ವಲ್ಪ ಸ್ಟ್ರೆಚೇಬಲ್ ಎಕ್ಸಸೈಸ್ಗಳನ್ನು ಮಾಡಿ ಒಂದಿಷ್ಟು ಪ್ರಾಣಾಯಾಮನ ಮಾಡಿ ನನ್ನ ದಿವಸವನ್ನು ಪ್ರಾರಂಭ ಮಾಡ್ತೀನಿ. ಇದರಿಂದ ನಮ್ಮಲ್ಲಿ ಕೂಡ ಆ್ಯಕ್ಟಿವ್ ಜಾಸ್ತಿ ಆಗ್ತೈತಿ. ಅದರ ಜೊತೆಗೆ ನಂದು ವೇಟ್ ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ಅದನ್ನು ಕೂಡ ಲಾಸ್ ಮಾಡ್ಕೊಳ್ಳೋದಕ್ಕೆ, ವೇಟ್ ಲಾಸ್ ಮಾಡ್ಕೊಳ್ಳೋದಕ್ಕೂ ಕೂಡ ಹೆಲ್ಪ್ ಆಗ್ತೈತಿ. ಎರಡನ್ನೂ ನಾನು ತಲೆಯಲ್ಲಿ ಇಟ್ಕೊಂಡು ಮತ್ತು ದಿನವಿಡೀ ಆ್ಯಕ್ಟಿವ್ ಆಗಿರಬೇಕು ಅಂದರೆ ಈ ರೀತಿಯಾಗಿ ನಾವು ಎಕ್ಸಸೈಸ್ ಮಾಡೋದ್ರಿಂದ ಕೈ ಕಾಲು ನೋವಾಗೋದು ಅದು ಆಗೋದಿಲ್ಲ. ಈ ಎಲ್ಲ ಉದ್ದೇಶಗಳನ್ನು ಇಟ್ಕೊಂಡು ನಾನು ಡೈಲಿ ಒನ್ ಅವರ್ ನನ್ನ ಎಕ್ಸಸೈಸ್ ಮತ್ತು ಪ್ರಾಣಾಯಾಮಿಗೆ ಇಟ್ಟಿರ್ತೀನಿ ಬೆಳಿಗ್ಗೆ. ಈಗ ಒಂದು ಒಂದು ಒನ್ ಮಂತ್ ಆಯ್ತು ಅಷ್ಟೇ ನಾನು ಸ್ಟಾರ್ಟ್ ಮಾಡಿ. ಮಿಡಲ್ ಮಿಡಲಲ್ಲಿ ಸ್ಟಾಪ್ ಆಗ್ತಿತ್ತು, ಮತ್ತೀಗ ರೀಸ್ಟಾರ್ಟ್ ಮಾಡ್ಕೊಂಡಿನಿ.
ನಂದು ಎಕ್ಸಸೈಸ್ ಮುಗಿದಾದ್ಮೇಲೆ ಹೆಚ್ಚೇನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಒಳಗಿದ್ದ. ಹೀಗಾಗಿ ಅದೆಲ್ಲ ಮುಗಿದಾದ್ಮೇಲೆ ಅಡುಗೆ ಮನೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಂಡು ನೋಡಿರಿ. ಇವತ್ತು ಸ್ವಲ್ಪ ಅಡುಗೆ ಮನೆದು ಭಾಳ ಕ್ಲೀನ್ ಮಾಡೋದೈತಿ. ಈಗ ಪಾತ್ರೆ ತೊಳೆಯೋದಾಯಿತು, ಅದಾದಮೇಲೆ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡಿಕೊಂಡು ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅದ್ರ ಜೊತೆಗೆ ಕಬೋರ್ಡ್ ಕೂಡ ಕ್ಲೀನ್ ಮಾಡ್ಕೊಳ್ಳೋದೈತಿ. ಈ ರೀತಿ ಮನೆ ಕೆಲಸ ಇದ್ದಾಗ ಜಾಸ್ತಿ ನನಗೆ ಓದೋದಕ್ಕೆ ಮತ್ತು ಸ್ಟಿಚಿಂಗ್ಗೆ ಕೆಲಸ ಇದು ಟೈಮ್ ಸಿಗೋದೇ ಇಲ್ಲ. ಕೆಲವೊಂದು ಸರ್ತಿ ಇದೇ ರೀತಿ ಆಗಿಬಿಡ್ತೈತಿ. ಆ ರೀತಿ ಆವತ್ತಿನ ದಿವಸ ಫುಲ್ ಕೆಲಸದೊಳಗೆ ಹೋಗಿರ್ತೈತಿ, ಮನೆ ಕೆಲಸದೊಳಗನೆ. ಏನಿದ್ರು ಹನ್ನೆರಡು ಗಂಟೆ ಒಳಗೆ ನಾನು ಕೆಲಸ ಮುಗಿಸ್ಕೊಂಡ್ನಿ ಅಂತಂದ್ರೆ ಉಳ್ದಿದ್ದೆಲ್ಲ ಮಾಡ್ಕೋಬೋದು, ಸ್ಟಿಚಿಂಗ್ ಅಥವಾ ಓದೋದೆಲ್ಲ ಮಾಡ್ಕೋಬೋದು. ಬಟ್ ಈ ರೀತಿಯಾಗಿ ಕ್ಲೀನಿಂಗ್ ಅದು ಜಾಸ್ತಿ ಇತ್ತು ಅಂತಂದ್ರೆ ನನಗೆ ಓದಲಿಕ್ಕೆ ಮತ್ತು ಸ್ಟಿಚಿಂಗ್ಗೆ ಟೈಮ್ ಸಿಗೋದಿಲ್ಲ. ಹಾಗೆ ಆವಾಗ ಏನು ಮಾಡ್ತೀನಿ, ಮೊಬೈಲ್ನಲ್ಲಿ ವಿಡಿಯೋಸ್ಗಳನ್ನು ಕೇಳ್ಕೊತೀನಿ. ಈಗ ಒಂದು ಸೈಡ್ ಇಟ್ಟೀನಿ, ನಿಮ್ಗೆ ಕಾಣಾಕ್ತಿಲ್ಲ ಅಷ್ಟೇ. ನಾನಿವತ್ತು ಕೆಲಸ ಮಾಡ್ಕೋತಾನೆ ನವಚೇತನ ಚಾನಲಲ್ಲಿರುವಂತಹ ನವಚೇತನ ಎಜುಕೇಷನ್ ಚಾನಲಲ್ಲಿ ಕನ್ನಡದ ಒಂದಿಷ್ಟು ವ್ಯಾಕರಣ ಪಾರ್ಟ್ಸ್ಗಳನ್ನು ಕೇಳ್ಕೊತಾನೆ ಕ್ಲೀನಿಂಗ್ ಮಾಡ್ಕೊಳಾಗ್ತಿದೆ. ಮತ್ತು ಕೆಲವೊಬ್ಬರು ಯಾವ ರೀತಿಯಾಗಿ ನಿದ್ದೆಯನ್ನು ನೀವು ಯಾವ ರೀತಿಯಾಗಿ ತಡ್ಕೋತೀರಿ, ನಾವು ಅಭ್ಯಾಸ ಮಾಡಬೇಕಾದ್ರೆ ನಿದ್ದೆ ಜಾಸ್ತಿ ಬರ್ತದೆ ಅಂತ ಹೇಳೆಲ್ಲ ಕಮೆಂಟ್ ಮಾಡಾಕ್ತಿದ್ರು. ನನಗೂ ಕೂಡ ಈ ಮನೆ ಕೆಲಸ ಮಾಡಿದಾಗ ಫುಲ್ ಸ್ಟ್ರೆಸ್ ಆಗಿರ್ತೈತಿ, ಆಗ ನಿದ್ದೆ ಬರೋದಂತ ಸಹಜವಾಗಿ ಮಧ್ಯಾಹ್ನ ಟೈಮಲ್ಲಿ ನಿದ್ದೆ ಬರ್ತೈತಿ. ಭಾಳ ಜೋರ ಬರಾಕ್ತಂತಂದ್ರೆ ಪಟ್ನೆ ಒಂದು ಹತ್ತು ಹದಿನೈದು ನಿಮಿಷ ಮಲ್ಕೊಂಡು ಎದ್ದು ಬಿಡ್ರಿ, ಅಂದರೆ ಆ್ಯಕ್ಟಿವ್ ಆಗಿರ್ತೀರಿ. ಇಲ್ಲ ಅಂದ್ರೆ ನಾವು ನಿದ್ದೆ ತಡ್ಕೊಂಡು ಓದೋಕೆ ಸ್ಟಾರ್ಟ್ ಮಾಡಿದ್ವಿ ಅಂತಂದ್ರೆ ಆ ಕಡೆ ಅಭ್ಯಾಸನೂ ಆಗಲ್ಲ, ಈ ಕಡೆ ನಿದ್ದೆನೂ ಆಗಲ್ಲ. ಎಷ್ಟೋ ಸರ್ತಿ ನಾನು ಕೂಡ ಅಭ್ಯಾಸ ಮಾಡಬೇಕಾದ್ರೆ ತೂಗುಡಿಸ್ತಿರ್ತೀನಿ. ಅದಕ್ಕೋಸ್ಕರ ಮೊದಲಿಗೆ ಎಲ್ಲ ಅಲ್ಲೇ ಸೈಡಿಗೆ ಇಟ್ಟು ಒಂದು ಹತ್ತು ಹದಿನೈದು ನಿಮಿಷ ಜೋರಾಗಿ ನಿದ್ದೆ ಬಂದಾಗ ಮಲ್ಕೊಂಡು ಎದ್ದು ಬಿಡ್ರಿ ಅಂತಂದ್ರೆ ಮತ್ತೆ ರೀಫ್ರೆಶ್ ಆಗ್ತೈತೆ ನಮ್ಗೆ ಮೂಡ. ಆವಾಗ ಓದೋದಕ್ಕೆ ಪ್ರಾರಂಭ ಮಾಡಬೇಕು. ಮತ್ತು ಇನ್ನೊಂದು ಏನು ಅಂತಂದ್ರೆ, ಈಗ ಮಕ್ಕಳು ಸ್ಕೂಲಿಗೆ ಹೋದಾಗನೇ ನಮಗೆ ಟೈಮ್ ಚಲೋ ಟೈಮ್ ಸಿಗೋದು ಓದೋಕ್ಕಂತಂದ್ರೆ ಮಕ್ಕಳು ಸ್ಕೂಲಿಗೆ ಹೋದಾಗನೇ. ಆದಷ್ಟು ನೀವು ಅವ್ರು ಸ್ಕೂಲಿಗೆ ಹೋದ ಟೈಮಲ್ಲಿನೇ ಎಲ್ಲ ಕೆಲಸಗಳನ್ನು ಬದಿಗಿಟ್ಟು, ಯಾಕಂದ್ರೆ ಚಿಕ್ಕ ಮಕ್ಕಳು ಜಾಸ್ತಿ ಇರ್ತಾರೆ ಈ ಏಜ್ನಲ್ಲಿ. Almost one to one first second standard fifth ಹೀಗೆಲ್ಲ ಓದ್ತಿರ್ತಾರೆ. ನನ್ನ ದೊಡ್ಡ ಆಗ್ಯಾವ ಮಕ್ಕಳಂದ್ರೂ ಒಂದೊಂದು ಸರ್ತಿ ಅವ್ರು ಸ್ಕೂಲಿಂದ ಬರುವಷ್ಟಿಗೆ ಎಲ್ಲ ಓದಿ ಮುಗಿಸ್ಬೇಕಪ್ಪ ಅನ್ನಿಸ್ಬಿಟ್ಟಿರ್ತೈತಿ. ಈಗ ಚಿಕ್ಕ ಮಕ್ಕಳಿದ್ದು ಅಂದ್ರಂತ್ರೂ ತೀರಾನೇ ಕಿರಿಕಿರಿ ಮಾಡ್ತಾವು. ಅದಕ್ಕೋಸ್ಕರ ಅವ್ರು ಸ್ಕೂಲಿಗೆ ಹೋದಾಗನೇ ಆದಷ್ಟು ನೀವು ಎಲ್ಲ ಕೆಲಸಗಳನ್ನು ಬದಿಗಿಟ್ಟು ಓದ್ಕೋರಿ. ಅವ್ರು ಬಂದಾಗನೇ ಅವ್ರ ಜೊತೆ ಜೊತೆಗೇ ನಾವು ಮನೆ ಕೆಲಸ ಅವ್ರು ನೋಡ್ಕೋತಾ ಮನೆ ಕೆಲಸ ಮಾಡೋಕ್ಕಾಗ್ತೈತಿ. ಅವ್ರು ಬಂದಾಗ ನಾವು ಓದ್ಕೋತಾ ಕೂಡೋದು ಅಷ್ಟೊಂದು ಪರ್ಫೆಕ್ಟ್ ಆದ ಟೈಮ್ ಅಂತ ನನಗೆ ಅನಿಸಲ್ಲ.
ಮತ್ತು ಆದಷ್ಟು ಮಧ್ಯಾಹ್ನ ಟೈಮಲ್ಲಿ ಆದಮೇಲೆ ಸಂಜೆನಾಗ ಎಲ್ಲ ಕೆಲಸ ಮುಗಿಸ್ಕೊಂಡು ಊಟ ಗೀಟ ಎಲ್ಲ ಮಾಡಿ ನೀವು ಓದ್ಕೋತಾ ಕುಂತ್ರಿ ಅಂತಂದ್ರೆ ನಿದ್ದೆ ಬರೋವರೆಗೂ ಕೂಡ ಒಂದೆರಡರಿಂದ ಮೂರು ಅವರ್ ನಾವು ಅಭ್ಯಾಸ ಮಾಡ್ಬೋದು. ಒಂಬತ್ತು ಗಂಟೆ ತನಕ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲಿಯೂ ಕೆಲಸ ಮುಗಿಸಿ ಊಟ ಮುಗೀತದಂತ ಅಂದ್ಕೊಂಡಿನಿ. ನಮ್ಮ ಮನೆಯಲ್ಲಿ ಸ್ವಲ್ಪ ಲೇಟ್ ಆಗ್ತೈತಿ, ಬರೋದೇ ಹನ್ನೊಂದು ಹನ್ನೊಂದು ಹದಿನೈದು ಮಾಡ್ತಾರೆ, ಹೀಗಾಗಿ ನಮ್ಮದು ಲೇಟ. ಅವ್ರು ಬರೋವರೆಗೂ ನಾನು ಓದ್ಕೊಂಡು ಹತ್ತು ಹತ್ತರಿಂದ ಅದು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಒಂದೊಂದು ಸರ್ತಿ ಎಲ್ಲ ಕೆಲಸ ಮುಗಿಸಿನೇ ಬಂದು ಎಂಟರಿಂದ ಹನ್ನೊಂದರ ತನಕ ಓದ್ಕೋತ ಕೂಡ್ತೀನಿ. ಈ ರೀತಿಯಾಗಿ ನಿಮ್ಮ ಟೈಮ್ ಟೇಬಲನ್ನು ನೀವು ಮಾಡ್ಕೋರಿ. ಯಾವ್ಯಾವ ಟೈಮಿಗೆ ನಿಮ್ಮ ಮನೆಗೆ ಬರ್ತಾರ, ಊಟಕ್ಕೆ ಯಾವ ಟೈಮಿಗೆ ಬರ್ತಾರ, ರಾತ್ರಿ ಎಷ್ಟೊತ್ತಿನವರೆಗೂ ಆಗ್ಬೋದು ಒಂದು ಲೆಕ್ಕ ಹಾಕ್ಕೊಂಡು ಬೇಗ ಬೇಗನೆ ಎಲ್ಲ ಕೆಲಸ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡೇ ಓಟು ಓದ್ಕೋತ ಕುಂತ್ರಿ ಅಂತಂದ್ರೆ ನಡು ನಡುವಲ್ಲಿ ಎದ್ದು ಕೆಲಸ ಮಾಡೋದು ಹತ್ತಂಗಿಲ್ಲ. ಈ ರೀತಿಯಾಗಿ ನಮ್ಮ ಟೈಮ್ ಟೇಬಲನ್ನು ಹಾಕ್ಕೋಬೇಕು. ಆದಷ್ಟು ಮಕ್ಕಳು ಸ್ಕೂಲಿಗೆ ಹೋದಾಗ ಓದೋದಕ್ಕೆ ಪ್ರಾರಂಭ ಮಾಡಿರಿ. T E T call for ಮಾ ಟಿ ಇ ಟಿ ಕರೀತಾರ ಅಂತ ಹೇಳಿ ಸುದ್ದಿ ಅದ, ಆನ್ಲೈನ್ ಕ್ಲಾಸಸ್ ಅದ, ಸಾರಿ ಆನ್ಲೈನ್ ಎಕ್ಸಾಮ್ ಅದಾವು. ಆದಷ್ಟು ಎಲ್ಲರೂ ಸರಿಯಾಗಿ ಓದ್ಕೋರಿ. ಸ್ವಲ್ಪ ಜಾ ಲಾಸ್ಟ್ ಟೈಮಲ್ಲಿ ಇರುವಂತಹ ಕ್ವಶನ್ ಪೇಪರ್ ಲೆವೆಲ್ ನೋಡಿದರೆ ನಾವು ಇನ್ನೂ ಜಾಸ್ತಿ ಎಫರ್ಟ್ ಹಾಕಿ ಓದಬೇಕು. ನಂದು ಆಲ್ರೆಡಿ ನಂದು ಸ್ಕೋರ್ ಆಗಿರೋದ್ರಿಂದ, ನಾನು ಆಲ್ರೆಡಿ ಪಾಸ್ ಆಗಿರೋದ್ರಿಂದ ಸ್ಕೋರಿಂಗೋಸ್ಕರ ಓದ್ಕೊಳಕ್ತೀನಿ. ಆದ್ರೂ ಕೂಡ ಇನ್ನೂ ನಾನು ಎಫರ್ಟ್ ಹಾಕಬೇಕು. ಇನ್ನೊಂದು ಸ್ವಲ್ಪ ದಿವಸ ಸ್ವಲ್ಪ ಸ್ಟಿಚಿಂಗ್ ಕೆಲಸ ಐತಿ, ಅದು ಮುಗಿಸ್ಕೊಂಡು ಜಾಸ್ತಿ ಓದೋಕೆ ಕೂಡ್ತೀನಿ. ಆವಾಗ ನಿಮಗೂ ಕೂಡ ಮೋಟಿವೇಟ್ ಆಗ್ತೈತಿ. ಈಗೂ ಕೂಡ ನನ್ನ ಕೆಲಸದ ಜೊತೆಗೆ ಯಾವುದು ನಾನು ವೇಸ್ಟ್ ಮಾಡೋಂಗಿಲ್ಲ. ಐದು ನಿಮಿಷನೂ ನಂದು ವೇಸ್ಟ್ ಆಗಂಗಿಲ್ಲ. ಪ್ರತಿಯೊಂದು ಐದು ಹತ್ತು ನಿಮಿಷನೂ ಕೂಡ ನಂದು ವೇಸ್ಟ್ ಆಗ್ಲಾರ್ದೇ ನಾನು ದಿನದ ಕೆಲಸಗಳನ್ನು ಮುಗಿಸ್ಕೋತೀನಿ. ಇದು ನನ್ನ ಹೇಳ್ಕೋಬೇಕು ಅಂತಲ್ಲ, ನಂದು ಇರುವುದು ಅದೇ ರೀತಿಯಾಗಿಯೇ ಐತಿ. ಬೆಳಿಗ್ಗೆ ಎತ್ತ ಎದ್ದಾಗಿನ ಹಿಡ್ದು ಕೂಡ ಕುಂತಾಗ್ನೂ ಕೂಡ ಎಡಿಟಿಂಗ ಸ್ಟಾರ್ಟ್ ಮಾಡಿರ್ತೀನಿ. ಅಲ್ಲಿನೂ ನಂದು ಕೆಲಸ ಇದ್ದೇ ಇರ್ತೈತಿ. ಸ್ವಲ್ಪ ಒಂದು ಐದು ನಿಮಿಷ ಹತ್ತು ನಿಮಿಷ ಕುಂತ್ರೂ ಕೂಡ ನನ್ನ ವಿಡಿಯೋಸ್ಗಳ ಎಡಿಟಿಂಗನ್ನು ಮಾಡ್ತಿರ್ತೀನಿ. ಈ ರೀತಿಯಾಗಿ ನನ್ನ ಕೆಲಸಗಳನ್ನು ಮುಗಿಸ್ಕೊತಿರ್ತೀನಿ ನಾನು. ಅದಕ್ಕೋಸ್ಕರ ಸ್ವಲ್ಪ ಟೈಮ್ ವೇಸ್ಟ್ ಮಾಡಲಾರ್ದೇ ಮತ್ತು ಒಳ್ಳೆ ಸಿಗ ಟೈಮ್ ಸಿಗಲ್ಲ ಇದೆಲ್ಲ ನಮಗೆ. ಅದಕ್ಕೋಸ್ಕರ ಮತ್ತು ಇದೇ ರೀತಿಯಾಗಿ ನಾನು ಎಲ್ಲ ವಿಡಿಯೋಸ್ಗಳನ್ನು ನೀವು ಡಿಸ್ಕಂಟಿನ್ಯೂ ಆಗಿ ನೋಡಬೇಡ್ರಿ. ಯಾಕಂದ್ರೆ ನ ಮಿಡಲ್ ಮಿಡಲಲ್ಲಿ ಯಾರಾದರೂ ಕಮೆಂಟ್ ಮಾಡಿದ್ರಂದ್ರೆ ಅದಕ್ಕೆ ರಿಪ್ಲೈ ಮಾಡಿ ಹೇಳ್ತಿರ್ತೀನಿ. ಅದ್ರ ಜೊತೆಗೆ ಒಂದಿಷ್ಟು ಟಿಪ್ಸ್ಗಳಾಗಿರ್ಬೋದು, ಏನಾದರೂ ಅದರಿಂದ ಮೋಟಿವೇಟ್ ಆಗುವಂತಹ ವಿಷಯಗಳನ್ನೇ ನಿಮ್ಗೆ ಹೇಳ್ತಿರ್ತೀನಿ. ಅದಕ್ಕೋಸ್ಕರ ಯಾರೂ ಸ್ಕಿಪ್ ಮಾಡಲೇ ಮಾಡ್ದೇ ವಿಡಿಯೋಸ್ಗಳನ್ನು ನೋಡ್ಕೊತ ಹೋಗ್ರಿ. ಈಗ ಮನೆ ಕೆಲಸ ಮಾಡೋದು ನಿಮಗೆ ವಿಡಿಯೋ ತೋರ್ಸಕತ್ತಿದ್ರು ಕೂಡ ಇದು ನನ್ನ ಡ್ಯೂಟಿ ಜೊತೆಗೆ ನಾನು ಯಾವ ರೀತಿಯಾಗಿ ತಲೆಯಲ್ಲಿ ಯಾವ ರೀತಿ ಓಡ್ತಿರ್ತದೆ ಅಂದರೆ, ಇದಾದಮೇಲೆ ನೆಕ್ಸ್ಟ್ ಏನು ಮಾಡಬೇಕು, ನೆಕ್ಸ್ಟ್ ಓದಕ್ಕೆ ನನಗೆ ಯಾವ ಟೈ ಯಾವಾಗ ಟೈಮ್ ಸಿಗ್ತೈತಿ ಮತ್ತು ಎಲ್ಲಿ ಯಾವ ಟೈಮನ್ನು ನಾನು ಕರೆಕ್ಟಾಗಿ ಯೂಸ್ ಮಾಡ್ಕೋಬೇಕು ಅನ್ನೋದು ನನ್ನ ತಲೆ ಒಳಗೆ ಓಡ್ತಿರ್ತಾವೆ ಕ್ವಶನ್ಸ್. ಈ ರೀತಿಯಾಗಿ ಪ್ರತಿಯೊಂದು ಮಿನಿಟ್ಸ್ನು ವೇಸ್ಟ್ ಮಾಡ್ಲಾರ್ದೇ ಯಾವ ರೀತಿ ನೀವು ಯೂಸ್ಫುಲ್ ಮಾಡ್ಕೋತೀರಿ ಅನ್ನೋದು ನಿಮಗೆ ಬಿಟ್ಟಿದ್ದು. ನೋಡಿರಿ, ನಿಮ್ಮ ಜೊತೆ ಮಾತಾಡ್ಕೋತಾನೆ ನಂದು ಅಡುಗೆ ಮನೆ ಕ್ಲೀನ್ ಆಯಿತು ಮತ್ತು ಫ್ರಿಜ್ ಕೂಡ ಫುಲ್ ಕ್ಲೀನ್ ಆಗೈತಿ. ಈಗ ಸ್ವಲ್ಪ ಸಮಾಧಾನ ಆಯ್ತು ನೋಡ್ರಿ. ಇಲ್ಲಾಂದ್ರೆ ಹುಡುಗರೆಲ್ಲ ಕೈ ಮುಟ್ಟಿ ಎಲ್ಲ ಭಾಳ ಹೊಲಸು ಮಾಡಿಬಿಟ್ಟಿದ್ರು. ಜಾಸ್ತಿ ಜನ ಹುಡುಗರು ಸಣ್ಣನೂ ಅದಾವಲ್ಲ, ಹೀಗಾಗಿ ಮೂರ್ನಾಲ್ಕು ದಿವಸಕ್ಕೆ ಫುಲ್ ಹೊಲಸಾಗ್ಬಿಟ್ಟಿರ್ತೈತಿ. ಈ ರೀತಿ ಎಲ್ಲ ಅಡುಗೆ ಮನೆ ಕ್ಲೀನ್ ಮತ್ತು ಫ್ರಿಜ್ ಕ್ಲೀನ್ ಮಾಡ್ಕೊಳ್ಳುವಷ್ಟಿಗೆ ಟೈಮ್ ನೋಡ್ರಿ ಕರೆಕ್ಟಾಗಿ ಎರಡು ಇಪ್ಪತ್ತೈತಿ. ಇನ್ನೂ ಕೆಲಸ ಇತ್ತು, ಬರೀ ಇದೇ ಮಾಡ್ಕೋತ ಕುಂತ್ರೆ ಇನ್ನು ಓದೋದು ಅದು ಟೈಮ್ ಸೆಟ್ ಆಗಲ್ಲ ಅಂಥೇಳಿ. ಆದ್ರೂ ಇವತ್ತು ಓದೋದು ಡೌಟ್ ನಂದು, ಟೈಮ್ ಸಿಗ್ತದೆ ಇಲ್ಲ ಗೊತ್ತಿಲ್ಲ. ಪೂರ್ತಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಆದಮೇಲೆ ನಾನು ಸ್ವಲ್ಪ ರೀಫ್ರೆಶ್ ಆಗಿ ಸ್ಟಿಚಿಂಗ್ ಕೆಲಸ ಕೂಡ ಇತ್ತು. ನಿಮಗೆಲ್ಲ ಗೊತ್ತಿರೋ ಹಂಗೆ ನಂದು ಸ್ಟಿಚಿಂಗ್ ಚಾನಲ್ ಕೂಡ ಐತಿ, ಲೇಡೀಸ್ ಕ್ರೇಜ್ ಅಂಥೇಳಿ. ಅದಕ್ಕೋಸ್ಕರನೂ ನಾನು ವಿಡಿಯೋಸ್ಗಳನ್ನ ಮಾಡಬೇಕಾಗ್ತೈತಿ ನೋಡಿರಿ. ಇಂಥ ಟೈಮಲ್ಲಿ ಭಾಳ ಕೈ ಕೊಡ್ತದೆ ಕರೆಂಟ. ಮತ್ತೆಲ್ಲ ನನ್ನ ಸೆಟಪ್ ತಂದು ಹೊರಗಿಟ್ಟು ವಿಡಿಯೋ ಮಾಡಾಕ್ತೀನಿ. ಅದಕ್ಕೆ ಗುದ್ದಾಡಿ ಒಂದು ಹತ್ತು ಹದಿನೈದು ನಿಮಿಷ ಗುದ್ದಾಡೋದೆಲ್ಲ ಸೆಟ್ ಮಾಡ್ಕೊಂಡಿದ್ದೆ. ಸೆಟ್ ಮಾಡಿ ಇನ್ನೇನು ಕಟ್ಟಿಂಗ್ ಮಾಡಬೇಕು ಅನ್ನೋಷ್ಟರೊಳಗೇ ಕರೆಂಟ್ ಹೋಯ್ತು. ಈ ರೀತಿಯಾಗಿ ಬಹಳಷ್ಟು ಪ್ರಾಬ್ಲಮ್ಸ್ಗಳು ಆಗ್ತಾವೆ ನನಗೆ. ಆದ್ರೂ ಕೂಡ ಬೇಜಾರು ಮಾಡ್ಕೊಳ್ಳಾರ್ದೇ ನಾನು ಎಲ್ಲ ವಿಡಿಯೋಸ್ಗಳನ್ನು ಮಾಡಿ ಹಾಕ್ತಿರ್ತೀನಿ. ಸ್ಟಿಚಿಂಗ್ ಚಾನಲ್ ಆಗಿರ್ಬೋದು ಮತ್ತು ಈ study ವ್ಲಾಗ್ಸ್ಗಳಾಗಿರ್ಬೋದು, ನನ್ನ ಡೈಲಿ ವ್ಲಾಗ್ಸ್ಗಳು ಕೂಡ ಆಗಿರ್ಬೋದು. ನಾನು ಸಂಜೆ ಈಗ ನಾನು ಅವ್ರ ಜೊತೆಗೇ ಸ್ವಲ್ಪ ಅಭ್ಯಾಸ ಮಾಡಿದೆ, ಜಾಸ್ತಿ ಆಗಲಿಲ್ಲ. ಯಾಕಂದರೆ ಕಸ್ಟಮರ್ ಬಂದುಬಿಟ್ರು, ಹೀಗಾಗಿ ಅಲ್ಲೇ ಅರ್ಧಕ್ಕೆ ಸ್ಟಾಪ್ ಮಾಡಬೇಕಾಯ್ತು. ನನ್ನ ಮಗಳು ಕೂಡ ಸ್ಟಡಿ ವ್ಲಾಗ್ಸ್ಗಳನ್ನು ಮಾಡಾಕ್ತಾಳೆ. ಅಂದ್ರೆ ಆಕೆಗೂ ಏನೋ ಇಂಟ್ರೆಸ್ಟ್ ಐತಿ ಮತ್ತು ಸ್ಟಡಿಯಲ್ಲೂ ಕೂಡ ಶಾಣೆ ಇದ್ದಾಳೆ. ಹೀಗಾಗಿ ಆಕೆಗೂ ಕೂಡ ಮೋಟಿವೇಟ್ ಮಾಡ್ತಿರ್ತೀನಿ. ಅದ್ರ ಜೊತೆಗೆ ಅವರು ಟೈಮಿಗೆ ಕರೆಕ್ಟಾಗಿ ಅಭ್ಯಾಸ ಮತ್ತು ತಮ್ಮ ಕೆಲಸಗಳನ್ನು ಮಾಡ್ಕೋತಾರಂತಂದು ನಂದು ಒಂದು ಭಾವನೆ. ಅದಕ್ಕೋಸ್ಕರ ಮಾಡಲಿ ಬಿಡು ಅಂಥೇಳಿ ಬಿಟ್ಟಿರ್ತೀನಿ. ಅದ್ರ ಜೊತೆಗೆ ಅಭ್ಯಾಸನೂ ಕೂಡ ಮಾಡ್ತಿರ್ತಾಳೆ. ನನ್ನ ಸ್ಟಿಚಿಂಗ್ ಕೆಲಸ ಇತ್ತು. ನಿನ್ನೆನೇ ನಿಮಗೆ ಟಾಪ್ ಸ್ಟಿಚ್ ಮಾಡಿದ್ದು ತೋರಿಸಿದ್ದೆ. ಅದರ ನಂತರ ಅದ್ರ ಜೊತೆಗೆ ಒಂದು ಪ್ಯಾಂಟ್ ಸ್ಟಿಚ್ ಮಾಡಾಕ್ತೀನಿ. ಹಾಗೆ ಫ್ರಾಕ್ ಕೂಡ ಕಟ್ ಮಾಡಿಟ್ಟಿನಿ, ಒಂದು ಬೇಬಿ ಫ್ರಾಕ್ ಆಗಲೇ ತೋರಿಸಿದ್ನಲ್ಲ, ಅದು ಮಧ್ಯಾಹ್ನ ಟೈಮಲ್ಲಿ ಆ ವಿಡಿಯೋ ಮಾಡೋದಕ್ಕೋಸ್ಕರ ಕಟ್ ಮಾಡಿಟ್ಟೀನಿ. ಇನ್ನೇನು ಸ್ಟಿಚ್ ಮಾಡಬೇಕು, ಯಾವಾಗ ಟೈಮ್ ಸಿಗ್ತೈತೆ ನೋಡ್ತೀನಿ. ಈಗ ನಾನು ಸ್ಟಿಚಿಂಗ್ ಮಾಡಬೇಕಾದ್ರೂ ಕೂಡ ಇನ್ನೊಂದು ನನ್ನ ಕೆಲಸ ನಡೆದೈತೆ. ಅದೇನಂತಂದ್ರೆ ಸೈನ್ಸ್ Evs ಪಾಠ ಒಂದು ಕ್ಲಾಸ್ ಮಾಡಿದ್ದೆ, ಅದನ್ನು ರಿವ್ಯೂ ಮಾಡಿ ಹಾಕಬೇಕಲ್ಲ, ಅದಕ್ಕೋಸ್ಕರ ನಡು ಒಂದೊಂದು ಸ್ವಲ್ಪ ಸ್ಟಾಪ್ ಆಗಿರ್ತೈತಿ, ಯಾವುದಾದ್ರೂ ಕಾಲ್ ಬಂದಿರ್ತೈತಿ, ಅದನ್ನೆಲ್ಲ ನಾನು ಕಟ್ ಮಾಡಿ ಹಾಕಬೇಕು. ಅದನ್ನು ಕೇಳ್ಕೊತಾನೆ ನಾನು ಸ್ಟಿಚ್ ಮಾಡಾಕ್ತೀನಿ. ಸೈಡಲ್ಲಿ ಇಟ್ಟೀನಿ, ಯಾಕಂದ್ರೆ ಮತ್ತು ಕಾಪಿರೈಟ್ ಆಗಬಾರ್ದು ಅಂತೇಳಿ. ನಡು ಯಾವುದಾದ್ರೂ ಅಡ್ವರ್ಟೈಸ್ ಅದು ಬಂತಂದ್ರೆ ಕಾಪಿರೈಟ್ ಆಗ್ತಾವೆ, ಅದಕ್ಕೋಸ್ಕರ ಸೈಡಲ್ಲಿ ಇಟ್ಟು Evs ಕ್ಲಾಸ್ ಮಾಡಿದ್ದನ್ನು ಕೇಳಾಕ್ತೀನಿ. ಅದನ್ನು ಕೇಳಿ ಯಾವುದಾದ್ರೂ ನಾ ಕರೆಕ್ಟ್ ಆಗೈತಿಲ್ಲ ನೋಡಿಕೊಂಡು ಅದನ್ನು ಕೇಳಿ ಆಮೇಲೆ ಅಪ್ಲೋಡ್ ಮಾಡ್ತೀನಿ. ಅದು ಕೂಡ ಜೊತೆ ಜೊತೆಗೆ ನಡೀತಿರ್ತೈತೆ ನಂದು ಕೆಲಸ. ಇವತ್ತಿನ ವಿಡಿಯೋದೊಳಗೆ ನಿಮಗೆ ಬರೀ ನನ್ನ ಬಗ್ಗೆ ಈ ರೀತಿ ಮಾಡ್ತೀನಿ, ಆ ರೀತಿ ಮಾಡ್ತೀನಿ ಅಂತ ಹೇಳ್ಕೊಳ್ಳೋದು, ನನ್ನ ಜಂಬ ಕೊಚ್ಕೊಳ್ಳೋದಕ್ಕಲ್ಲ. ನೀವು ಕೂಡ ಯಾವ ರೀತಿ ಮೋಟಿವೇಟ್ ಆಗಬೇಕು, ನಿಮ್ಮ ಕೆಲಸದ ಜೊತೆಗೆ ಎಲ್ಲ ಆ್ಯಕ್ಟಿವಿಟೀಸ್ಗಳನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಸ್ವಲ್ಪ ನನ್ನಿಂದ ಏನಾದರೂ ಒಂದಿಷ್ಟು ಹೋಗಲಿ ಅಂಥೇಳಿ ಅಷ್ಟೇ. ಯಾಕಂದರೆ ಒಬ್ರು ನೋಡಿ ಒಬ್ಬರು ಕಲಿತಿರ್ತೀವಿ, ನಿಮ್ಮಿಂದ ನಾನು ಕಲಿತೀನಿ, ನನ್ನಿಂದ ಮತ್ತೊಬ್ಬರು ಕಲಿತಾರೆ. ಪ್ರತಿಯೊಬ್ಬರಿಂದನೂ ಕೂಡ ಒಂದೊಂದು ಪಾಠ ಕಲಿತಿರ್ತೀವಿ ನಾವು. ಈಗ ನೋಡಿರಿ, ಇಷ್ಟೆಲ್ಲ ಮಾಡಿ ಓದಬೇಕು ಅಂತ ಅನ್ನೋಷ್ಟರಲ್ಲೇ ಕಸ್ಟಮರ್ ಬಂದರು. ಹೀಗಾಗಿ ಪಿಕೋ ಫಾಲ್ ಕೊಡೋದಿತ್ತು. ಅವರೆಲ್ಲ ಹೇಳಿ ಕೊಟ್ಟು ಹೋದ್ಮೇಲೆ ನಾನು study ಕೊಡ್ಬೇಕಂದ್ರೆ ಫುಲ್ ಸುಸ್ತಾಗಿತ್ತು ಇವತ್ತು. ಸ್ಟಿಚಿಂಗ್ ಕೆಲಸ, ಮನೆ ಕೆಲಸನೂ ಜಾಸ್ತಿ ಆಗಿತ್ತಲ್ಲ, ಕ್ಲೀನಿಂಗ್ ಅದೆಲ್ಲ ಮಾಡ್ಕೊಂಡಿರ್ತೀನಲ್ಲ, ಹೀಗಾಗಿ ಜಾಸ್ತಿ ಕೆಲಸ ಆಗಿರ್ತೈತಿ. ಅದ್ರ ಜೊತೆಗೆ ಸ್ವಲ್ಪ ನಮ್ಮದು ಬಟ್ಟೆ ಅಂಗಡಿ ಎಲ್ಲ ತೆಗ್ದೀವಿ, ಮನೆಯಲ್ಲೇ ಬಟ್ಟೆ ತಂದಿಟ್ಟಿವಿ, ಬ್ಯಾಕ್ ಸೈಡ್ ನೋಡ್ತಾ ಇರಬೇಕು. ಅದನ್ನು ಗಿರಾಕಿ ಬಂದಿದ್ದರು, ಅವನ್ನೆಲ್ಲ ಮಡಿಚಿ ಇಡ್ಬೇಕಂತಂದ್ರೆ ಇನ್ನೂ ಟೈಮ್ ಹೋಗ್ತೈತಿ. ಒಂದೊಂದು ಸರ್ತಿ ಅಷ್ಟೇ ಬಿಟ್ಬಿಡ್ತೀನಿ, ಮಡ್ಚೋಕ್ಕೂ ಕೂಡ ಟೈಮ್ ಸಿಗಲ್ಲ ನನಗೆ, ಅಷ್ಟೇ ಬಿಟ್ಬಿಟ್ಟಿರ್ತೀನಿ. ಅಂಗಡಿ ಶಾಪ್ ತೆಗ್ದೀವಿ ನಾವು, ಇದ್ದಿದ್ದ ಮಾಲನ್ನೆಲ್ಲ ಖಾಲಿ ಮಾಡಬೇಕು ಅಂತ ಅಂದ್ಕೊಂಡಿವಿ ಅಷ್ಟೇ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ ಮತ್ತು ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.